ಕುಶಾಲನಗರದ ಸಂತ ಸೆಬಾಸ್ಟಿನ್ ದೇವಾಲಯದ ಪರಿಪಾಲಕರಾದ ಸಂತ ಸೆಬಾಸ್ಟಿನ್ ವಾರ್ಷಿಕ ಮಹೋತ್ಸವವನ್ನು ಸೋಮವಾರ ವೈಭವದಿಂದ ಆಚರಣೆ ಮಾಡಲಾಯಿತು. ಕಳೆದ 3 ದಿನಗಳಿಂದ ಜಿಲ್ಲೆಯ ವಿವಿಧ ಧರ್ಮ ಕೇಂದ್ರದ ಗುರುಗಳು ಸಂಜೆ ನೋವೇನ ಪ್ರಾರ್ಥನೆ ಹಾಗೂ ಆರಾಧನೆಯೊಂದಿಗೆ ಪ್ರಾರಂಭಿಸಿ ಸೋಮವಾರ ಸಂಜೆ 5 ಗಂಟೆಗೆ ಮೈಸೂರು ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಡಾಕ್ಟರ್ ಫ್ರಾನ್ಸಿಸ್ ಸೆರಾವೋ ಎಸ್ಜೆ ಅವರಿಂದ ವಿಜೃಂಭಣೆಯ ಗಾಯನ ಬಲಿಪೂಜೆ ಹಾಗೂ ಆಶೀರ್ವಚನ ನಡೆಸಲಾಯಿತು. ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ವಿವಿಧ ಧರ್ಮ ಕೇಂದ್ರದ ಸುಮಾರು 30ಕ್ಕೂ ಹೆಚ್ಚು ಗುರುಗಳು ಹಾಗೂ ಕನ್ಯಾಶ್ರೀ ಭಗಿನಿಯರು ಮತ್ತು ಭಕ್ತಾದಿಗಳನ್ನು ಒಳಗೊಂಡು ಭವ್ಯವಾಗಿ ಅಲಂಕೃತಗೊಂಡ ತೇರಿನೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ಆಚರಿಸಲಾಯಿತು. ಕೊನೆಯಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಸಹ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕುಶಾಲನಗರ ದೇವಾಲಯದ ಗುರುಗಳಾಗಿರುವ ಫಾದರ್ ಮಾರ್ಟಿನ್ ಅವರ ನೇತೃತ್ವದಲ್ಲಿ ಪಾಲನಾ ಸಮಿತಿಯವರ ಸಹಕಾರದೊಂದಿಗೆ ಸುಸೂತ್ರವಾಗಿ ನೆರವೇರಿದ ಈ ಹಬ್ಬ ಎಲ್ಲರ ಪ್ರಶಂಸೆಗೆ ಕಾರಣವಾಯಿತು. KODAGU CHANNEL ವರದಿ, ನಾ ಕನ್ನಡಿಗ, ಕೊಡಗು.